Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯ ಹಣ ಯಾರಿಗೆಲ್ಲ ಬಂದಿಲ್ಲ ಮತ್ತು ಯಾವಾಗ ಬರುತ್ತೆ ಅನ್ನೋದರ ಕುರಿತು ನಾನು ಒಂದಷ್ಟು ವಿಷಯಗಳನ್ನು ಶೇರ್ ಮಾಡ್ತಾ ಇದ್ದೇನೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ ನೋಡಿ, ತುಂಬಾ ಯೂಸ್ಫುಲ್ ಆಗಿರುತ್ತೆ. ರಾಜ್ಯದಲ್ಲಿ ಇಂದು ಗ್ಯಾರಂಟಿ ಯೋಜನೆಗಳು ಜನಪ್ರಿಯ ಆಗಿದ್ದು, 5 ಖಾತರಿ ಯೋಜನೆಗಳು ಕೂಡ ಭಾರಿ ಸದ್ದು ಮಾಡ್ತಾ ಇವೆ. ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಗೃಹಲಕ್ಷ್ಮಿ ಯೋಜನೆ. ಇದು ಕೇವಲ ಮಹಿಳೆಯರಿಗೆ ಮಾತ್ರ ಜಾರಿಗೊಳಿಸಲಾದಂಥ ಒಂದು ಯೋಜನೆ. ಮನೆಯ ಹಿರಿಯ ಮಹಿಳೆಯ ಖಾತೆಗೆ ತಿಂಗಳಿಗೆ 2000 ರೂಪಾಯಿ. ಇದುವರೆಗೆ ಸುಮಾರು 10 ಎಪಿಸೋಡ್ಗಳು ಬಿಡುಗಡೆಯಾಗಿದ್ದು, 11ನೇ ಸಂಚಿಕೆಯ ಅಪ್ಡೇಟ್ ಹಣ ಯಾವಾಗ ಬರುತ್ತೆ, ಯಾವ ಒಂದು ಮಹಿಳೆಗೆ ಇಂಪಾರ್ಟೆಂಟ್ ಸಿಗಲಿದೆ ಅನ್ನೋ ಒಂದು ಇನ್ಫಾರ್ಮೇಷನ್ ಇಲ್ಲಿದೆ. ಗೃಹಲಕ್ಷ್ಮಿ ಹಣ ಯಾವಾಗ ಜಮೆ ಆಗುತ್ತೆ ಅಂತ ಬಹುತೇಕ ಮಹಿಳೆಯರು ಕಾಯ್ತಾ ಇದ್ದೀರಾ. ಆದ್ದರಿಂದ ರಿಜಿಸ್ಟರ್ಡ್ ಆದಂಥ ಒಂದು ಡಾಕ್ಯುಮೆಂಟ್ಸ್ ಸರಿಯಾಗಿದ್ದಂಥ ಮಹಿಳೆಗೆ ಹಣವನ್ನು ತ್ವರಿತವಾಗಿ ಬಿಡುಗಡೆಯನ್ನು ಮಾಡ್ತಾರೆ. ಈ ತಿಂಗಳ ಒಂದು 21ರಿಂದ ಬಿಡುಗಡೆ ಮಾಡುವ ಸಾಧ್ಯತೆ ತುಂಬ ಹೆಚ್ಚಾಗಿದೆ. 11ನೇ ಕಂತಿನ ಠೇವಣಿ ಇಡಲು ಸರ್ಕಾರ ಆದೇಶವನ್ನು ಕೊಟ್ಟಿದೆ. ಹೀಗಾಗಿ ಆದಷ್ಟು ಬೇಗ ಖಾತೆಗೆ ಜಮಾವನ್ನು ಮಾಡ್ತಾರೆ. ಪ್ರತಿ ನೋಂದಾಯಿತ ಮಹಿಳೆಯ ಖಾತೆಗೆ 2000 ಬಿಡುಗಡೆ ಆಗಲಿದ್ದು, ಬಾಕಿ ಇರುವಂತಹ ಎಲ್ಲ ಕಂತುಗಳನ್ನು ಒಟ್ಟಿಗೆ ಬಿಡುಗಡೆ ಮಾಡಲಾಗುವುದು ಎಂದು ಸ್ಪಷ್ಟನೆಯನ್ನು ಕೂಡ ನೀಡಿದ್ದಾರೆ. ಆದ್ದರಿಂದ ಯಾರೂ ಕೂಡ ಭಯಪಡೋ ಅಗತ್ಯ ಇಲ್ಲ. ಎಲೆಕ್ಷನ್ ಇದ್ದಿದ್ದರಿಂದ ಕೆಲವು ತಿಂಗಳು ಬರೋದು ಲೇಟ್ ಆಗಿದೆ. ಹಾಗಾಗಿ ಇನ್ನೂ ಕರೆಕ್ಟಾಗಿ ಮಂತ್ಲಿ ಮಂತ್ಲಿ ಹಣವನ್ನು ಟ್ರಾನ್ಸ್ಫರ್ ಮಾಡ್ತೇವೆ ಅಂತ ನಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗೆ ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ ಅಂತ ಕೂಡ ಹೇಳಿದ್ದಾರೆ. ಸರಿಯಾಗಿ ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ ಇರ್ಬೋದು, ಹಾಗೆ eKYC update ಇರ್ಬೋದು, ಮನೆಯಲ್ಲಿರುವಂಥ ಸದಸ್ಯರೆಲ್ಲ eKYC ಸರಿಯಾಗಿ ಇರಬೇಕು. ಹಾಗೆ ಬ್ಯಾಂಕಿಗೆ ಮತ್ತು ಆಧಾರ್ ಕಾರ್ಡಿಗೆ ಕೊಟ್ಟಿರುವಂಥ ನಂಬರ್ ಇರ್ಬೋದು, ಅದಕ್ಕೊಂದು ನಂಬರ್ ಇದಕ್ಕೊಂದು ನಂಬರ್ ಕೊಟ್ಟಿರಬಾರ್ದು, ಎಲ್ಲನೂ ಸರಿಯಾಗಿ ಸೇಮ್ ಇರಬೇಕು. ಮತ್ತು ಹೆಸರು ಕೂಡ ಅಷ್ಟೇ, ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಒಂದು ಹೆಸರು ಮತ್ತು ಆಧಾರ್ ಕಾರ್ಡಲ್ಲಿ ಒಂದು ಹೆಸರು, ಈ ಥರ ಚೇಂಜಸ್ ಏನಾದರೂ ಇದೆಯಾ ಚೆಕ್ ಮಾಡ್ಕೊಳ್ಳಿ. ಇದೆಲ್ಲನೂ ಸರಿಯಾಗಿದ್ದರೆ ಮಾತ್ರ ಹಣ ಟ್ರಾನ್ಸ್ಫರ್ ಬೇಗನೆ ಮಾಡ್ತಾರೆ. ಹಾಗೆ ಸ್ಟಾರ್ಟಿಂಗಲ್ಲಿ ಉಡುಪಿ, ಚಿಕ್ಕಮಗಳೂರು, ಹಾಸನ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಬೆಂಗಳೂರು ಸೆಂಟ್ರಲ್, ಬೆಂಗಳೂರು ದಕ್ಷಿಣ, ಚಿಕ್ಕಬಳ್ಳಾಪುರ, ಕೋಲಾರ, ಚಿಕ್ಕೋಡಿ, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರದಲ್ಲಿ ಗೃಹಲಕ್ಷ್ಮಿ ಹಣ ವಿತರಿಸಲಾಗ್ತದೆ. ಗುಲ್ಬರ್ಗ, ರಾಯಚೂರು, ಬೀದರ್, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಧಾರವಾಡ, ಉತ್ತರ ಕನ್ನಡ, ದಾವಣಗೆರೆ, ಶಿವಮೊಗ್ಗ ಹೀಗೆ ಎಲ್ಲ 28 ಜಿಲ್ಲೆಗಳಿಗೂ ಸರ್ಕಾರ ಬಿಡುಗಡೆ ಮಾಡಿದ್ದು, ಸ್ಟೆಪ್ ಬೈ ಸ್ಟೆಪ್ ಹಣವನ್ನು ಟ್ರಾನ್ಸ್ಫರ್ ಮಾಡ್ತಾರೆ.
ಹಾಗೆ ಇನ್ಯಾಕ್ಟಿವ್ ಇರುವಂತಹ ಬ್ಯಾಂಕ್ ಖಾತೆ, ಅಂದರೆ ಆ್ಯಕ್ಟಿವ್ ಇಲ್ಲದೇ ಇರುವಂಥದ್ದು, ಯಾವುದೇ ಥರ ನೀವು ಬ್ಯಾಂಕಲ್ಲಿ ಆ್ಯಕ್ಟಿವ್ ಆಗಿ ವರ್ಕ್ ಮಾಡ್ತಾ ಇರಬೇಕು. ಅಂದರೆ ಹಣವನ್ನು ಹಾಕೋದು, ತೆಗೆಯೋದು, ಈ ಥರ ಆ್ಯಕ್ಟಿವ್ ಆಗಿ ವರ್ಕ್ ಆಗ್ತಾ ಇದ್ದರೆ ನಿಮಗೆ ಖಂಡಿತ ಹಣ ಡೆಪಾಸಿಟ್ ಆಗೋದು ಸ್ಟಾಪ್ ಆಗೋಲ್ಲ. ಹಾಗೆ eKYC ಸಮಸ್ಯೆ ಇರ್ಬೋದು, ಆಧಾರ್ ಕಾರ್ಡ್ ಮೇಲಿನ ಸಾಲ ಇತ್ಯಾದಿ ಕಾರಣಗಳಿಂದ ಗೃಹಲಕ್ಷ್ಮಿಗೆ ಹಣ ಸಿಗ್ತಾ ಇಲ್ಲ. ಅದೇ ರೀತಿ ನಿಮ್ಮ ಹೆಸರು, ಮನೆ ವಿಳಾಸ ಮತ್ತು ಇನ್ಶಾಲ್ ನಿಮ್ಮ ಹೆಸರಿನಲ್ಲಿದ್ದರೆ ಹಣವನ್ನು ಡೆಪಾಸಿಟ್ ಮಾಡಲಾಗುತ್ತೆ. ಎಲ್ಲ ದಾಖಲೆಗಳು ಸರಿಯಾಗಿದ್ದರೆ ಮಾತ್ರ ಖಾತೆಗೆ, ಅಕೌಂಟಿಗೆ ಹಣ ಡೆಪಾಸಿಟ್ ಆಗುತ್ತೆ. ಹಾಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಆಗೋದು ತುಂಬ ಇಂಪಾರ್ಟೆಂಟ್. 10 ಇಯರ್ ಆದಮೇಲೆ ಆಧಾರ್ ಕಾರ್ಡನ್ನು ನೀವು ಮತ್ತೆ ಅಪ್ಡೇಟ್ ಮಾಡಿಸಬೇಕಾಗುತ್ತೆ. ಸೊ ಈ ರೀತಿ ಅಪ್ಡೇಟ್ ಏನು ಮಾಡಿಸಿಲ್ಲ ಅಂತಾದರೆ ಹಣ ಬರೋದು ಸ್ಟಾಪ್ ಆಗೋ ಚಾನ್ಸಸ್ ಇದೆ. ಹಾಗಾಗಿ ಎಲ್ಲನೂ ಕರೆಕ್ಟಾಗಿ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. Thank you for watching. Have a nice day.